ಮುಖಾಂತರ ಸರ್ಕಾರ
ಸರ್, ನಮಗೆ ರಿಕ್ವೆಷನ್ ಕೊಟ್ಟಿದ್ದಾರೆ. ನಾವು ಕೇಳಿರೋದೇ ರ್ಯಾಲಿಗೆ. ಇವಾಗ ಇಲ್ಲಿ ಬಂದಾಗ ನಾವು ರ್ಯಾಲಿ ಮಾಡ್ತೀವಿ DC ಆಫೀಸ್ಗೆ ಅಂತ ಹೇಳಿದ್ರು. ಈಗ ಏನಾಗುತ್ತೆ, ಒಂದು ಸ್ಪಷ್ಟತೆ ಇಲ್ದಾಗ, ಗೊಂದಲ ಇಲ್ದಾಗ, ಅಲ್ಲಿ ಅಹಿತಕರ ಘಟನೆ ಆದ್ರೆ ಅದರಿಂದ ತೊಂದರೆ ಆಕಾಂಕ್ಷಿ.
ಆಯ್ತು, ನೀವು ಪ್ರಿಕಾಷನರಿ ಮಾಡಿದಿರಿ, ಓಕೆ. ನೆಕ್ಸ್ಟ್ ಸರ್, ಒಂದ್ ಸೆಕೆಂಡ್ ಸರ್.
ಸರ್, ಒಂದು ಸರ್,
ನೀವು ನಮ್ದೇನಿಲ್ಲ, ನಾವು ನಾವೆಲ್ಲಾ ಕೆಲಸ ನಮ್ಮ ಏನೈತಿಲ್ಲ ರಸ್ತೆ ಕೂತ್ ನಾವೆಲ್ಲ ಇವತ್ತ ನಮ್ ನೋಡ್ರಿ, ಈಗ ಏನೈತಿ, ಅವ್ರಿಗೆ ಏನು ಮುಂದೆ ಏನ್ ಮಾಡ್ಬೇಕು ನೀವು ಮಾರ್ಗದರ್ಶನ ಮಾಡಿ ಸರ್.
ಒಂದು ಸಭೆ
ಅವ್ರೇನೋ ತಪ್ಪು ಮಾಡಿದಾರೆ, ಹೌದಿಲ್ಲ? ಬೇಡ, ಇನ್ನೊಂದಿನ ನಾವು ಕೊಡ್ತೀವಿ ನಿಮ್ಗೆ ರಿಕ್ವಿಸಿಷನ್, ಇದ್ರದ್ದೆಲ್ಲ ಜವಾಬ್ದಾರಿ ತಗೋತೀವಿ. ರ್ಯಾಲಿನ ಶಾಂತ ರೀತಿಯಿಂದನ ಮಾಡ್ತೀವಿ. ನಮ್ ಧ್ವನಿ ಏನೈತಲ್ಲ, ನಮ್ ಬೇಡಿಕೆ ಯಾವ್ದು, ನಮ್ಮ ಪರ ನಮ್ಮ ಹುಡುಗರು ಏನದಾವಲ್ಲ, ನಮ್ಮ ಮಕ್ಕಳಿಗೆ ಒಂದು ಭವಿಷ್ಯ ಸರ್ಕಾರದಿಂದ ಕೊಡ್ಸಕ್ ಆಕತ್ತೆ ಅಥವಾ ಇಲ್ಲೋ. ನೇಮಕಾತಿ 2,84,000 ಹುದ್ದೆಗಳು ಖಾಲಿ ಇಟ್ಕೊಂಡು ಸರ್ಕಾರ ನಡ್ಸಾಕತ್ತಿದಾರಲ್ಲ, ಸರ್ಕಾರ ಈಗ ನಿಮಗೆ ನಿರ್ದೇಶನ ಮಾಡಿದ್ದಾರೆ. ನೀವು ಹೈಯರ್ ಅಥಾರಿಟಿ, ಹೋಮ್ ಮಿನಿಸ್ಟರ್ ಈ ತರ ಇರಿ ಇರಿ, ಅವೆಲ್ಲ ಭರ್ತಿ ಮಾಡ್ತಾರ ಇಲ್ಲೋ ಅಂತೇಳಿ ಸರ್ಕಾರ ಕೇಳೋದರಿಂದ ನಮ್ಮ ಡೆಮೋಕ್ರಸಿ ಸರ್, ನಾವು ಒಂದು ಧ್ವನಿ ತೆಗಿಬೇಕು. ರ್ಯಾಲಿ ಯಾಕೆ ಮಾಡ್ತೀವಿ? ಜನರ ಗಮನ ಸೆಳೆಯಕತ್ತೀವಿ. ಅದನ್ನ ಸರ್ಕಾರಕ್ಕೆ ನಮ್ಗೆ ಮುಟ್ಟಿಸ್ಬೇಕಂತ ಹೇಳಿ ತಿಳ್ಕೊಂಡ.
ಸರ್, ಹೋರಾಟಗಳನ್ನ, ನ್ಯಾಯಯುತವಾಗಿರುವಂತಹ ಹೋರಾಟಗಳನ್ನ ಹತ್ತಕ್ಕೆ ಬರ್ತಾರೆ.
ನಾವು ಈಗೇನ್ ಪ್ರಜಾಪ್ರಭುತ್ವ
ಲಕ್ಷ್ಮಣ, ಲಕ್ಷ್ಮಣ, ಲಕ್ಷ್ಮಣ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಸರಿ ಸರಿ ಸರಿ, ಇಲ್ಲ ಬಿಡು ಬಿಡ, ನೀ ತಗೋ. ಬಿಡು ನೀ, ಬಿಡು ನೀ, ನೀ ಬಿಡು, ನೀ ತಗೋ, ನೀ ತಗೋ. ಪಟ್ನ ಬಾ.
ಸ್ನೇಹಿತರೆ ನೋಡಿ, ಒಬ್ಬ ಉದ್ಯೋಗಾಕಾಂಕ್ಷಿನ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶೀಘ್ರ ನೇಮಕಾತಿಗಾಗಿ ಆಗ್ರಹಿಸಿ ಧಾರವಾಡ ಚಲೋ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ಶಾಂತಿಯುತವಾಗಿರ್ತಕ್ಕಂಥ ನಡೀತಕ್ಕಂಥ ಪ್ರತಿಭಟನೆಯನ್ನ ಸರ್ಕಾರ ಉದ್ದೇಶಪೂರ್ವಕವಾಗಿ ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡು ಹತ್ತಿಕ್ಕುವಂತ ಕೆಲಸವನ್ನು ಮಾಡಿ ನಮ್ಮನ್ನೆಲ್ಲರನ್ನ, ಪ್ರಮುಖರನ್ನ ಬಂಧನವನ್ನ ಮಾಡಿ ಈಗ CR ಮೈದಾನ ಹುಬ್ಬಳ್ಳಿಯಲ್ಲಿ ಕರ್ಕೊಂಡು ಬಂದಿದ್ದಾರೆ. ನಾವೇ ಹೇಳ್ತಾ ಇರೋದೇನೆಂದ್ರೆ, ಧಾರವಾಡದಲ್ಲಿ ತುರ್ತು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಮಾತೆತ್ತರೆ ಸರ್ಕಾರ ಕೇಂದ್ರ ಸರ್ಕಾರದ ನೀತಿಗಳನ್ನ ವಿರೋಧಿಸಿ ತುರ್ತು ಪರಿಸ್ಥಿತಿ, ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ಅಡ್ಡಾಡ್ತಾರೆ ನಾಯಕರು. ರಾಜ್ಯ ಸರ್ಕಾರದ ನಾಯಕರುಗಳು ಮತ್ತು ಅವರ ಹೈಕಮಾಂಡ್ನವರು ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ಅಡ್ಡಾಡ್ತಾರೆ, ನಮ್ಮ ಹಕ್ಕುಗಳು ಉಲ್ಲಂಘನೆ ಆಗಿದಾವಂತೆ. ಇವತ್ತು ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ಅದೇ ಸಂವಿಧಾನವನ್ನ ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥ ನಮ್ಮ ಹಕ್ಕನ್ನ ಕಸಿದುಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದೆ. ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆ ನಮ್ಗೆ ಮಾತನಾಡಲಿಕ್ಕೂ ಅವಕಾಶ ಕೊಡದೆ ಏಕಾಏಕಿ ಪೊಲೀಸ್ ದೌರ್ಜನ್ಯ. ಇದು ಪೊಲೀಸ್ ರಾಜ್ಯ, ಇದು ಪ್ರಜಾಸತ್ತಾತ್ಮಕ ರಾಜ್ಯ ಅಲ್ಲ, ಪೊಲೀಸ್ ರಾಜ್ಯ. ಒಂದು ದಿನದ ಚಳವಳಿಯನ್ನು ನೀವು ಹತ್ತಿಕ್ಬೋದು, ಇನ್ನು ಮುಂದೆ ನಡೀತಕ್ಕಂಥ ಚಳವಳಿಯನ್ನು ನಿಮ್ಗೆ ಹತ್ತಿಕ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ನವೆಂಬರ್ ಕ್ರಾಂತಿ ಆಗ್ಲಿಲ್ಲ, ಆದ್ರೆ ಯುವಜನರ ಕ್ರಾಂತಿ ಆಗತ್ತೆ. ಆ ಯುವಜನರ ಕ್ರಾಂತಿ ಆಗೋಕ್ಕಿಂತ ಪೂರ್ವದಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಅಂತೇಳಿ ನಾವು ಏನು ಸರ್ಕಾರ ಇವತ್ತು ಮಾಡಿದೆ, ನಮ್ಮನ್ನೆಲ್ಲ ಬಂಧನ ಮಾಡಿದೆ, ಯುವಜನರ ಚಳವಳಿ ಹತ್ತಿಕ್ಕಿದೆ, ಅದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ.